ನೀರು ಬರ್ತಾ ಇದೆ. ಇದು ದೊಡ್ಡ ಬೆಟ್ಟ. ನೀವು ಇದು ನೋಡಿದ್ರೆ ಎಂಥವ್ರ ಎದೆ ಕೂಡ ಒಂದ್ ಕ್ಷಣ ಜಲ್ ಅನ್ನುತ್ತೆ. ಎಷ್ಟು ಸಾವಿರ ಮಕ್ಕಳು ಮಕ್ಕಳು ಈ ಶಾಲೆ ಒಳಗಡೆ ಕೂತ್ಕೊಂಡು ಪಾಠನ ಕೇಳ್ತಾ ಇರ್ತವೆ. ಇಡೀ ಶಾಲೆ ಯಾವ ರೀತಿ ಆಗೋಗಿದೆ ಅಂತ ಒಂದ್ಸರಿ ನೀವು ನೋಡಿ. ಶಾಲೆ ಕಿಟಕಿ ಒಡ್ಕೊಂಡು ಇಲ್ಲಿಗೆ ಬಂದಿದೆ, ಕಿಟಕಿ ಇಲ್ಲಿ ಬಿದ್ದಿದೆ, ಸ್ಲ್ಯಾಬು, ಆ ಗೋಡೆಯ ಈ ಇಟ್ಟಿಗೆಗಳು ಎಲ್ಲ ಕೂಡ ಒಡೆದು ಹಿಂಗೆ ಬಂದಿರೋದು. ನಿಜವಾಗ್ಲೂ ಎಂಥ ಒಂದು ಮನಸ್ಸಲ್ಲಿ ನಾವು ಪೇರೆಂಟ್ಸ್ ಆಗಿರೋರು ನಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸ್ತೀವಿ, ಸುರಕ್ಷಿತವಾಗಿರ್ತಾರೆ ನಮ್ಮ ಶಾಲೆಯಲ್ಲಿ ಅಂತ. ಆದರೆ ಇಂಥ ಘಟನೆಗಳು ಆದಾಗ ಹೇಗೆ ಕಳಿಸೋದು? ಕೊಡಗಿನಲ್ಲಿ ಸತತವಾಗಿ ಎರಡು ದಿನ ಎರಡು ಮೂರು ದಿನದಿಂದ ಕಂಟಿನ್ಯೂ ಆಗಿ ಮಳೆ ಆಗ್ತಿದೆ. ಅದ್ರ ಪರಿಣಾಮ ಎಲ್ಲ ಶಾಲೆ ಕಾಲೇಜ್ಗಳಿಗೆ ರಜೆ ಕೊಟ್ಟಿದ್ದಾರೆ. ಆಗ ರಜೆ ಕೊಟ್ಟಿದ್ಕೇನೋ ಈ ಅನಾಹುತ ತಪ್ಪಿದೆ ಅಂತ ಹೇಳ್ಬೋದು. madikeri ತಾಲೂಕಲ್ಲಿರುವಂತಹ ಕೊಯ್ನಾಡು ಅನ್ನೋ ಒಂದು ಊರಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಆ ಶಾಲೆಯ ಹಿಂದೆ ಒಂದು ದೊಡ್ಡ ಗುಡ್ಡ ಇದೆ. ಆ ಗುಡ್ಡ ಆ ಶಾಲೆಯ ಮೇಲೆ ಬಿದ್ದ ಪರಿಣಾಮ ಆ ಶಾಲೆಗೆ ಎಷ್ಟೊಂದು ಡ್ಯಾಮೇಜ್ ಎಲ್ಲ ಆಗಿದೆ ಅಂತ ನೀವು ನೋಡ್ಬೋದು. ಬನ್ನಿ ಆ ಶಾಲೆಯ ಹಿಂದೆ ಹೋಗೋಣ. ನೀವು ಗಮನಿಸ್ತಾ ಇದ್ದೀರಾ, ಆ ದೊಡ್ಡ ಒಂದು ಬೆಟ್ಟ, ಆ ಬೆಟ್ಟ ಸಂಪೂರ್ಣವಾಗಿ ಆ ಶಾಲೆಯ ಮೇಲೆ ಬಿದ್ದಿದೆ. ಈಗ ನಾನು ಆ ಶಾಲೆನ ನಿಮ್ಗೆ ತೋರಿಸ್ತೀನಿ, ಆ ಯಾವ ರೀತಿ ಇದೆ ಮತ್ತೆ ಯಾವ ರೀತಿ ಗುಡ್ಡ ಕುಸಿತ ಆಗಿದೆ ಅದ್ರ ಮೇಲೆ ಅಂತ. ಬನ್ನಿ ನೋಡೋಣ. ನೋಡಿ, ಈ ಕೊಯ್ನಾಡು ಶಾಲೆ ಏನಿದೆ, ಕೊಯ್ನಾಡಲ್ಲಿರುವಂತಹ ಈ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಏನಿದೆ, ಈ ಶಾಲೆಯಲ್ಲಿ ಆಗಿರುವಂತಹ ಅನಾಹುತ ಇದು. ಅನಾಹುತ ನೋಡಿ ಯಾವ ತರ ಆಗಿದೆ ಅಂತ. ಸ್ಕೂಲ್ಗೆನೆ ಆ ಬಿದ್ದಿದೆ, ಇಡೀ ಒಂದು ಬೆಟ್ಟ ಕುಸಿತ ಆಗಿದೆ. ಇನ್ನೂ ಕೂಡ ನೀರು ಬೆಟ್ಟದಿಂದ ನೀರು ಬರ್ತಾ ಇದೆ. ಇದು ದೊಡ್ಡ ಬೆಟ್ಟ. ಇದಕ್ಕಿಂತ ಮುಂಚೆ ನಾನು ಈ ಬೆಟ್ಟನ ಒಂದ್ಸರಿ ನೀವು ನೋಡಿ. ಈ ಬೆಟ್ಟ ಏನು ಇಷ್ಟು ಮಟ್ಟಿಗೆ ಕುಸ್ತೋಗಿದೆ, ಇದು ಇವಾಗ ಆಗಿರೋದಲ್ಲ, ಕಳೆದ ವರ್ಷ ಆಗಿರೋಂತಹ ಘಟನೆ ಇದು. ಅವಾಗ ಈ ಶಾಲೆಯ ಅವರು, ಈ ಊರವರು ಅಧಿಕಾರಿಗಳೆಲ್ಲ ಸೇರ್ಕೊಂಡು ಇದನ್ನ ಈ ತರ ಮಾಡಿದ್ರು. ಆದ್ಮೇಲೆ ಈ ಬಿಲ್ಡಿಂಗ್ ಏನಿದೆ, ಈ ಬಿಲ್ಡಿಂಗ್ಗೆ ದೊಡ್ಡ ಅನಾಹುತ ಆಗಿ ಇದನ್ನು ಕೂಡ ಪ್ಲಾಸ್ಟ್ ಮಾಡಿ ಅದನ್ನು ಸರಿ ಮಾಡಿದ್ರು. ಈ ಅನಾಹುತ ಆದಾಗ್ಲೇ ಇವರು ಈ ಈ ಶಾಲೆನ ಬೇರೆ ಕಡೆಗೆ ಇದು ಸ್ಥಳಾಂತರ ಮಾಡ್ಬೇಕಾಗಿತ್ತು. ಆದ್ರೆ ಅದೇನ್ ಅನ್ಕೊಂಡ್ರು ಅಧಿಕಾರಿಗಳು ಗೊತ್ತಿಲ್ಲ. ಆ ಇವಾಗ ನೋಡಿ ಈ ಮಟ್ಟಕ್ಕೆ ಆಗಿದೆ. ಅಕಸ್ಮಾತ್ ಏನಾದ್ರೂ ಶಾಲೆಗೆ ರಜೆ ಕೊಟ್ಟಿಲ್ಲ ಅಂದಿದ್ರೆ, ಇದು ಈ ತರ ಬಿದ್ದಿದ್ರೆ ಏನಾಗ್ತಾ ಇತ್ತು? ಇಲ್ಲಿ ಒಂದನೇ ತರಗತಿಯಿಂದ ಏಳನೇ ತರಗತಿವರೆಗೂ ಅರವತ್ತು ಮಕ್ಕಳು ಇಲ್ಲಿ ವ್ಯಾಸಂಗ ಮಾಡ್ತಿದ್ದಾರೆ. ಅನಾಹುತ ಆಗಿದ್ದಿದ್ರೆ ಯಾರು ಹೊಣೆ ಆಗ್ತಾ ಇದ್ರು? ಎರಡ್ ಸಾವಿರದ ಹದಿನೆಂಟು ಏನಿದೆ ಅದೊಂದು ಕರಾಳ ವರ್ಷ ಅಂತ ಹೇಳ್ಬೋದು ಕೊಡಗಿಗೆ. ಇಡೀ ಕೊಡಗು ಒಂದ್ ರೀತಿ ಕರಾಳ ದಿನಗಳನ್ನ ಎದುರಿಸಿತು. ಎಷ್ಟೋ ಅನಾಹುತಗಳು ಆಗೋಯ್ತು, ಅದನ್ನೆಲ್ಲ ನೀವು ನೋಡಿದ್ದೀರಾ. ಆದ್ರೆ ಅದಾದ ಮೇಲೆ ಏನು ಘಟನೆಗಳು ಈ ತರ ನಡೀತಾನೆ ಇರ್ತವೆ. ಆಗ ಇದೊಂದು ದೊಡ್ಡ ಅನಾಹುತ ಅಂತ ಹೇಳ್ಬೋದು. ಸದ್ಯ ಶಾಲೆಗೆ ರಜೆ ಕೊಟ್ಟಿದ್ದು ಜಿಲ್ಲಾಡಳಿತ, ಹಾಗಾಗಿ ಭಾರಿ ಒಂದು ದೊಡ್ಡ ಅನಾಹುತ ತಪ್ಪಿದೆ. ಈ ನೋಡಿ ಯಾವ ತರ ಆಗಿದೆ ಅಂತ. ಇನ್ನು ಇದನ್ನ ಹೇಳಕ್ಕಾಗಲ್ಲ, ಇನ್ನು ಆಚೆಗೂ ಎಲ್ಲ ಬೀಳ್ಬೋದು. ನೋಡಿ, ಬೆಳಿಗ್ಗೆಯಿಂದನೂ ಇಲ್ಲಿ ಕೆಲಸ ನಡೀತಾ ಇರ್ತು. ಈಗ ತುಂಬಾ ಮಳೆ ಬಂದ್ ಬಂದಿರೋದ್ರಿಂದ ಅಗ್ನಿಶಾಮಕ ಸಿಬ್ಬಂದಿಗಳು ಕೆಲಸನ ಮಾಡ್ತಾನೆ ಇದ್ರು. ತುಂಬಾ ಮಳೆ ಬರ್ತಾ ಇತ್ತು, ಹಾಗಾಗಿ ಆಚೆ ಹೋಗಿದ್ದಾರೆ. ಆ ದೊಡ್ಡ ದೊಡ್ಡ ಮರಗಳ ಹಿಂದೆ ಅವೆಲ್ಲ ಕೂಡ ಇಲ್ಲಿ ಬಿದ್ದಿದೋ, ಅದನ್ನ ತೆಗೆದುಬಿಟ್ಟು ಆ ಕಡೆಗೆಲ್ಲ ಶಿಫ್ಟ್ ಮಾಡಿದ್ದಾರೆ. ನೋಡಿ, ಈ ಶಾಲೆ ಅರ್ಧ ಭಾಗ ಮುಚ್ಚೋಗಿದೆ. ನೀವು ನೋಡಿದ್ರೆ ಅಲ್ಲಿ ಹತ್ರಕ್ಕೆ ಹೋಗಕ್ಕಾಗಲ್ಲ. ತುಂಬಾ ಮಳೆ ಬರ್ತಾ ಇರೋದ್ರಿಂದ ಮರಗಳೆಲ್ಲ ಹಳ್ಳಾಡ್ತಾ ಇದ್ದಾವೆ. ಇಲ್ಲಿ ಕೆಸರೆಲ್ಲ ಇದೆ, ಹಾಗಾಗಿ ಶಾಲೆ ಹತ್ರಕ್ಕೆ ಹೋಗಕ್ಕಾಗಲ್ಲ. ಈ ಹಿಂದಿನ ಭಾಗ ಇಷ್ಟ ಆದ್ರೆ, ಅರ್ಧ ಶಾಲೆ ಮುಚ್ಚೋದ್ರೆ ಶಾಲೆ ಒಳಗಡೆ ಬನ್ನಿ ಯಾವ ರೀತಿ ಅನಾಹುತ ಆಗಿದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಈ ಶಾಲೆ ಮೇಲೆ ಯಾವಾಗ ಗುಡ್ಡ ಕುಸಿತೋ ಅದರ ಪರಿಣಾಮ ನೋಡಿ. ನೀವು ಈ ಬೀರ್ನ ನೋಡ್ಬೋದು. ಈ ಶಾಲೆ ಒಳಗಡೆ ಇದ್ದಂಥ ಬೀರು ಸಂಪೂರ್ಣವಾಗಿ ಈ ತರ ಆಗೋಗಿದೆ. ಇದನ್ನ ಹೊರಗಡೆ ತಗೊಬಂದು ಹಾಕಿದ್ದಾರೆ. ಎಷ್ಟೊಂದು ಈ ತರದ್ದು ಅನಾಹುತಗಳು, ಈ ಥರನ ನೆಗ್ಲೆಕ್ಟೇ ಮಾಡಕ್ ಹೋಗ್ಬಾರ್ದು. ಶಾಲೆ ಇನ್ನು ಯಾವ ರೀತಿ ಅನಾಹುತ ಆಗಿದೆ ಅಂತ ನಾನು ತೋರಿಸ್ತೀನಿ ನೋಡಿ. ಇಲ್ಲಿ ಇಲ್ಲೂ ಕೂಡ ಇದಕ್ಕೆ ಒಂದ್ ಸ್ವಲ್ಪ ಮಟ್ಟಿಗೆ ಬಂದಿದೆ. ಅಲ್ಲಿ ಆ ಕಿಟಕಿಲೆಲ್ಲ ಮಣ್ಣು ಕಾಣಿಸುತ್ತೆ ನೋಡಿ. ಕಿಟಕಿ ಫುಲ್ಲು ಒಡೆದೋಗಿದೆ, ಆಯ್ತಾ? ಕಿಟಕಿ ಫುಲ್ಲು ಒಡೆದೋಗಿದೆ. ಅಲ್ಲಿರೋಂಥ ಬೆಂಚು ಕುರ್ಚಿಗಳನ್ನ ಹೊರಗಡೆ ಹಾಕಿದ್ದಾರೆ. ಈ ಎಲ್ಲವನ್ನು ಕೂಡ ಹೊರಗಡೆ ಹಾಕಿದ್ದಾರೆ. ಇಲ್ಲಿಂದನೇ ಶುರುವಾಗೋದು ಇಲ್ಲಿದ್ದಂತಹ ಇದು ನೋಡಿ. ಇಲ್ಲ ಬೆಂಚು ಕುರ್ಚಿ ಎಲ್ಲ ಮುರಿದೋಗಿದ್ದಾವೆ. ಏನಾದ್ರೂ ಮಕ್ಕಳು ಇದ್ದಿದ್ರೆ ಯಾವ ರೀತಿ ಒಂದು ಅನಾಹುತ ಆಗ್ತಾ ಇತ್ತು ಅಲ್ವಾ? ನಿಜವಾಗ್ಲೂ ಏನ್ ಹೇಳ್ಬೇಕು ಅಂತ ಗೊತ್ತಿಲ್ಲ, ಒಂದು ದೊಡ್ಡ ಅನಾಹುತ ತಪ್ಪಿದೆ. ಇಲ್ಲಿ ನೋಡಿ, ಇಲ್ಲಿ ಅರ್ಧ ಭಾಗ ಆ ಕುಸಿತ ಏನಾಯ್ತು, ಅರ್ಧ ಬೆಟ್ಟ ಈ ಶಾಲೆ ಮೇಲೆ ಬಿದ್ದಿರೋ ಅಂಥದ್ದು ಯಾವ ರೀತಿ ಆಗಿದೆ ಅಂತ ನೀವು ಇದು ನೋಡಿದ್ರೆ ಎಂಥವ್ರ ಎದೆ ಕೂಡ ಒಂದ್ ಕ್ಷಣ ಜಲ್ ಅನ್ನುತ್ತೆ. ಎಷ್ಟು ಸಾವಿರ ಮಕ್ಕಳು ಮಕ್ಕಳು ಈ ಶಾಲೆ ಒಳಗಡೆ ಕೂತ್ಕೊಂಡು ಪಾಠನ ಕೇಳ್ತಾ ಇರ್ತವೆ. ಇಡೀ ಶಾಲೆ ಯಾವ ರೀತಿ ಆಗೋಗಿದೆ ಅಂತ ಒಂದ್ಸರಿ ನೀವು ನೋಡಿ. ಈ ತರ ಆದ್ರೆ ಯಾರು ಬದುಕಕ್ಕೆ ಸಾಧ್ಯ? ಯಾವ ಧೈರ್ಯದಲ್ಲಿ ನಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸೋದು? ಆ ಹಗ್ಲೊತ್ತೇನಾದ್ರು ನಡೆದು ಅಕಸ್ಮಾತ್ ಶಾಲೆಗೆ ರಜೆ ಕೊಟ್ಟಿಲ್ಲ ಅಂದ ಪಕ್ಷದಲ್ಲಿ ಏನ್ ಆಗ್ತಿತ್ತು ಅಂತ ಊಹೆ ಮಾಡ್ಕೊಳ್ಳೋಕ್ಕೂ ಅಸಾಧ್ಯ. ಈ ತರ ಒಂದು ಅನಾಹುತ ಆಗೋಗಿದೆ. ಮತ್ತೆ ಮುಂದೆ ಬನ್ನಿ, ಇಲ್ಲಿ ಎಲ್ಲ ನೋಡಿ, ಇಲ್ಲೆಲ್ಲ ಬಿದೋಗಿದೆ. ಹ ಇಲ್ಲಿ ಕಿಟಕಿ ಒಳಗಡೆನೆ ಬಂದು ನೋಡ್ಬೋದು ನೋಡಿ. ಇಲ್ಲಿ ಇಡೀ ಬಿಲ್ಡಿಂಗ್ ಇದು ಈ ಬಿಲ್ಡಿಂಗ್ ನೀವು ನೋಡಿದ್ರೆ ನೋಡಿ, ಶಾಲೆ ಕಿಟಕಿ ಒಡ್ಕೊಂಡು ಇಲ್ಲಿಗೆ ಬಂದಿದೆ, ಕಿಟಕಿ ಇಲ್ಲಿ ಬಿದ್ದಿದೆ, ಸ್ಲ್ಯಾಬು, ಆ ಗೋಡೆಯ ಈ ಇಟ್ಟಿಗೆಗಳು ಎಲ್ಲ ಕೂಡ ಒಡೆದು ಹಿಂಗೆ ಬಂದಿರೋದು. ನಿಜವಾಗ್ಲೂ ಎಂಥ ಒಂದು ಮನಸ್ಸಲ್ಲಿ ನಾವು ಪೇರೆಂಟ್ಸ್ ಆಗಿರೋರು ನಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸ್ತೀವಿ, ಸುರಕ್ಷಿತವಾಗಿರ್ತಾರೆ ನಮ್ಮ ಶಾಲೆಯಲ್ಲಿ ಅಂತ. ಆದರೆ ಇಂಥ ಘಟನೆಗಳು ಆದಾಗ ಹೇಗೆ ಕಳಿಸೋದು? ಎಚ್ಚರಿಕೆನೇ ತಗೋಬೇಕಾಯ್ತು. ಅದೇ ಯಾವಾಗ ಗುಡ್ಡ ಕುಸಿತ ಆಯಿತೋ ಅದಾದ ಮೇಲೆ ಅಧಿಕಾರಿಗಳು ಎಚ್ಚರಿಕೆ ವಹಿಸ್ಬೇಕಾಗಿತ್ತು. ಆ ವಹಿಸಿದ್ರೆ ಈ ಥರ ಒಂದು ದೊಡ್ಡ ಅನಾಹುತ ತಪ್ತಿತ್ತು. ಆದರೆ ಅಚಾನಕ್ಕಾಗಿ ಆಗಂಥ ಘಟನೆಗಳಿಗೆ ಏನೂ ಮಾಡೋಕ್ಕಾಗಲ್ಲ. ಒಂದ್ಸರಿ ಗುಡ್ಡ ಕುಸಿತ ಆದಮೇಲೆ ಮತ್ತೆ ಅಲ್ಲೇ ಶಾಲೆನ ಕಂಟಿನ್ಯೂ ಮಾಡಿದ್ದು ದೊಡ್ಡ ತಪ್ಪು. ಬನ್ನಿ, ಇನ್ನು ಮುಂದಕ್ಕೆ ಯಾವ ರೀತಿ ಅನಾಹುತ ಆಗಿದ್ದಾವೆ ತೋರಿಸ್ತೀನಿ ಬನ್ನಿ. ನೋಡಿ ನೋಡಿ ಇಲ್ಲಿ ಪ್ರತಿಯೊಂದು ಶಾಲೆಗಳ ಒಳಗಡೆನು ಬೆಂಚು ಕುರ್ಚಿ ಎಲ್ಲ ಮುರಿದು ಎಲ್ಲ ಹಾಳಾಗೋಗಿದ್ದಾವೆ. ನೋಡಿ ಇಲ್ಲಿ ಎಲ್ಲ ಹಾಳಾಗೋಗಿದ್ದಾವೆ ಬೆಂಚು ಕುರ್ಚಿ ತಟ್ಟೆಗಳು. ನೋಡಿ ಇಲ್ಲಿ ಮಕ್ಕಳೇ ಅದು ಊಟ ಮಾಡ್ತಿದ್ವೇನೋ, ಊಟ ಮಾಡೋ ಅಂತ ತಟ್ಟೆ ಇದ್ರ ಸಮೇತ, ಚೇರ್ ಸಮೇತ, ಬುಕ್ಸ್ಗಳು ನೋಡಿ ಇಲ್ಲಿ ಬುಕ್ಸ್ಗಳು, ಇಡೀ ಶಾಲೆ ಹಾಳಾಗೋಗಿದೆ. ಶಾಲೆಯ ಗೋಡೆಗಳು ಸಂಪೂರ್ಣವಾಗಿ ಹಿಂದ್ಗಡೆ ಹಾಳಾಗೋಗಿದೆ. ಅದ್ರ ಹಿಂದೆನೆ ಈ ಮಣ್ಣು ಎಲ್ಲ ಈಗ ಇಡೀ ಗುಡ್ಡದ ಮಣ್ಣು ಇಲ್ಲಿ ಬಂದು ಸ್ಟಾಕ್ ಆಗಿ ನಿಂತಿದೆ. ಮಕ್ಕಳು ಇದನ್ನ ನೋಡಿ ಯಾವ ರೀತಿ ಬೆಚ್ಚಿ ಬಿದ್ದಿರ್ಬೋದು ಅಲ್ವಾ? ನಾವೇನಾದ್ರೂ ಶಾಲೆಗೆ ಬಂದಿದ್ದಿದ್ರೆ ಈ ತರ ಅನಾಹುತ ಆಗಿದ್ರೆ ಏನಪ್ಪ ಮಾಡ್ಬೇಕಾಗಿತ್ತು ಅಂತ. ಯಾವ ರೀತಿ ನೋಡಿ ಇಲ್ಲಿ ಮಣ್ಣು ಏನು ಗುಡ್ಡದಿಂದ ನೀರು ಹೆಂಗೆ ಇಲ್ಲಿ ಬರ್ತಾ ಇದೆ ಅಂತ, ಇದ್ರೊಳಗಡೆಯಿಂದ ನೀರು ಇನ್ನು ಹೇಗೆ ಬರ್ತಾ ಇದೆ ಅಂತ. ಡೋರ್ ಡೋರ್ ಲಾಕ್ ಆಗಿದೆ, ಲಾಕ್ ಮಣ್ಣು ತುಂಬಿದೆ. ನೀವು ನೋಡಿದ್ರಿ ಆ ಮಣ್ಣು ಏನ್ ತುಂಬಿದೆ ಅದ್ರಲ್ಲಿರೋಂಥ ಆ ಗುಡ್ಡದ ಬರೆಯ ಮಣ್ಣು ಏನಿದೆ ಆ ಬರೆಯ ಮಣ್ಣು ಮಣ್ಣಿನ ನೀರು ಈ ರೀತಿ ಇಲ್ಲಿ ಬರ್ತಾ ಇದೆ ಅಂದ್ರೆ ಯಾವ ಮಟ್ಟಕ್ಕೆ ಗುಡ್ಡ ಕುಸಿತ ಆಗಿದೆ ಅಲ್ವಾ? ಬನ್ನಿ ಇನ್ನ ಅಲ್ಲಿ ಯಾವ ತರ ಇದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಹ್ಮ್ ಇಡೀ ಶಾಲೆ ಏನಿದೆ ಅಲ್ಲಿಂದ ಇಲ್ಲಿ ತನಕ ನೀವು ನೋಡ್ಕೊ ಬಂದ್ರೆ ಇಡೀ ಶಾಲೆ ಈ ತರ ಆಗೋಗಿದೆ. ಇಲ್ಲಿ ಬನ್ನಿ, ಇಲ್ಲಿ ನೋಡಿ, ಇಲ್ಲಿ ಎಲ್ಲ ತರಗತಿಗಳು ಕೂಡ ಈ ತರ ಆಗಿರೋದು ನೋಡಿ. ಫುಲ್ಲು ಇಡೀ ನೀರು ತುಂಬಿದೆ, ಗೋಡೆಗಳು ಎಲ್ಲ ಬಿರುಕು ಬಿಟ್ಟಿದ್ದಾವೆ. ಹ್ಮ್ ಇಡೀ ಮಣ್ಣು ಈ ತರ ಬಂದಿದೆ ನೋಡಿ, ಫುಲ್ಲು ಮಣ್ಣು ಇಲ್ಲಿಗೆ ಬಂದಿದೆ. ಗೋಡೆ ಕಿಟಕಿ ಎಲ್ಲ ಒಡೆದೋಗಿದೆ. ಹ್ಮ್ ನೀವು ಗೋಡೆಗಳನ್ನ ನೋಡಿ, ಗೋಡೆಗಳು ಹೇಗೆ ಬಿರುಕು ಬಿಟ್ಟಿದ್ದಾವೆ ಅಂತ.
ಹ್ಮ್ ಇದು ಕೂಡ ಹೀಗೆ ಆಗಿದೆ. ಲೈಟು ಅವರು ಎಲ್ಲ ಸಂಪೂರ್ಣವಾಗಿ ಅಲ್ಲಿಂದ ಇಲ್ಲಿ ತನಕ ಇದರ ಹಾಳಾಗಿ ಹಾಳಾಗೋಗಿದೆ. ಬಿಲ್ಡಿಂಗು ಒಡೆದೋಗುತ್ತೆ ಅಥವಾ ಈ ಥರ ಅನಾಹುತಗಳಾಗ್ತವೆ, ಸ್ಥಳಾಂತರ ಮಾಡ್ತೀವಿ ನಾವು ಶಾಲೆಗಳನ್ನ, ಅಥವಾ ಆಗಿರೋಂಥ ಈ ಬಿಲ್ಡಿಂಗ್ಗಳನ್ನ ಮತ್ತೆ ನಾವು ಕಟ್ಬೋದು. ಆದರೆ ಮನುಷ್ಯನ ಪ್ರಾಣ ಒಂದ್ಸರಿ ಹೊರಟೋದ್ರೆ ಅದು ಯಾರೂ ಕೂಡ ತಂದ್ಕೊಡೋಕ್ಕಾಗೋದಿಲ್ಲ. ಅದಾದ ಮೇಲೆ ನಾವು ಎಚ್ಚರಿಕೆನ ವಹಿಸ್ಬೇಕು, ಈ ಥರ ಅನಾಹುತಗಳು ಆಗ್ದಂಗೆ ನಾವು ನೋಡ್ಕೋಬೇಕು. ಎರಡು ಸಾವಿರದ ಹದಿನೆಂಟರಲ್ಲಿ ಏನು ಅನಾಹುತ ಆಯಿತೋ ಅದಾದ ಮೇಲೆ ನಾವು ಎಚ್ಚರಿಕೆನ ವಹಿಸಲೇಬೇಕು. ಸ್ಥಳ ಈ ಶಾಲೆ ಇಷ್ಟಕ್ಕೆ ಆಗಿದೆಯಲ್ಲ ಅಂತ ಸಮಾಧಾನ ಪಟ್ಕೋಬೇಕು. ಯಾಕೆಂದರೆ ರಜೆ ಇರೋದ್ರಿಂದ ಎಲ್ಲ ಮಕ್ಕಳ ಪ್ರಾಣ ಉಳಿದಿದೆ, ಅದಕ್ಕೆ ನಾವು ಖುಷಿ ಪಡಬೇಕಾಗಿದೆ. ಇದಿಷ್ಟು ಈ ವಿಡಿಯೋ. ಶಾಲೆಗಳು ಮತ್ತು ಮನೆಗಳಾಗಿರ್ಬೋದು, ಗ ಕೊಡಗಿನಲ್ಲಿ ಒಂದಲ್ಲ ಒಂದು ಘಟನೆಗಳು ಈ ಥರ ಮಳೆಯ ಸಂದರ್ಭಗಳಲ್ಲಿ ನಡೀತಾನೆ ಇರ್ತವೆ. ಮುಂಜಾಗ್ರತೆ ಕ್ರಮಗಳನ್ನ ವಹಿಸಿ ನಮ್ಮ ಜೀವಗಳನ್ನ, ನಮ್ಮ ಮಕ್ಕಳ ಜೀವಗಳನ್ನ ರಕ್ಷಣೆ ಮಾಡೋದು ಅಧಿಕಾರಿಗಳ ಮತ್ತು ಸ್ವತಃ ನಮ್ಮ ಊರಿನ ಸ್ಥಳೀಯರ ಕೆಲಸ ಆಗಿರುತ್ತೆ. ಅದು ಬೇರೆ ಕಡೆ ಎಲ್ಲಾದ್ರೂ ಅವಕಾಶನ ಮಾಡ್ತಾರೆ ಮಕ್ಕಳಿಗೆ. ಸದ್ಯ ಮಕ್ಕಳ ಎಲ್ಲರ ಜೀವ ಉಳಿದಿದೆಯಲ್ಲ ಅಂತ ಹೇಳ್ತಾ ಈ ವಿಡಿಯೋನ ನೋಡಿ ನಿಮ್ಮ ಅಭಿಪ್ರಾಯನ ತಿಳಿಸಿ. ಎಲ್ರಿಗೂ ಕೂಡ ಧನ್ಯವಾದಗಳು.